ನಮ್ಮ ಹೋಲಾರ ಜನಪ್ರಿಯ ಕ್ಷೇತ್ರ ಮಂಜನಾ ನಾಯಕತ್ವದಲ್ಲಿ ಇವತ್ತು ಇಲ್ಲಿ ಪ್ರತಿಭಟನೆಗೆ ಇವತ್ತು ನಾವು ಇಲ್ಲಿ ಸೇರಿದಿವಿ ನಮ್ಮ ಸಿ ಕೆ ಶಿವಕುಮಾರನ್ನ ಅವರ ನಾಯಕತ್ವದಲ್ಲಿ ಸಿದ್ದರಾಮಯ್ಯನ ನಾಯಕತ್ವದಲ್ಲಿ ಇವಾಗ ಏನು ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಸರ್ಕಾರವನ್ನು ಆಡಳಿತವನ್ನು ಕೊಡ್ತಾ ಇದೀವಿ ಅದನ್ನು ಪಡೆಯಲಾರದೆ ಒಟ್ಟೆ ಕಿಚ್ಚು ಕೊಟ್ಟು ಬಿಜೆಪಿಯವರು ಮತ್ತು ಎಸ್ ಅವರು ಮತದಿಂದರೂ ಕುತಂತ್ರ ಮಾಡಿಕೊಂಡೇ ಬಂದಿದ್ದಾರೆ ಏನಾದ್ರು ಏನಾದರೂ ಮಾಡಿ ಸರ್ಕಾರವನ್ನು ಅಸ್ಥಿರಗೊಳಿಸಬೇಕು ಸಿದ್ದರಾಮಯ್ಯ ಅವರ ಸರ್ಕಾರವನ್ನು ತೆಗೆಯಬೇಕಂತ ಹೇಳಿಬಿಟ್ಟು ಮತದಿಂದ ಕುತಂತ್ರ ಮಾಡಿ ಅವರ ಅನೈತಿಕ ಸಂಬಂಧ ತರ ಇಟ್ಟುಕೊಂಡು ಎರಡು ಪಕ್ಷಗಳು ಒಂದಾಗಿ ಈಗ ಮೊದಲು ಬರ್ತಾ ಅವರು ಸಿದ್ದರಾಮಯ್ಯ ಮೂರುವ ಅನುಪಾತದಲ್ಲಿ ಅನುಪಾತದಲ್ಲಿ ತಗೊಂಡು ಆ ದಿನಕ್ಕೆ ಅವರಿಗೆ ಅನುಕೂಲವಾದ ಅವರು ತಗೊಂಡು ಬರೀ ಮೂವತ್ತಾರು ಸಾವಿರ ಮೂವತ್ತೆಂಟು ಸಾವಿರ ಕೊಟ್ಟಿದ್ದಾರೆ ತಗೊಂಡಿರುವುದು ಅವರೇ ಕೊಟ್ಟಿರುವುದು ಅವರೇ ಅದು ಕಾಂಗ್ರೆಸ್ ಅವರು ಇಲ್ಲಿ ಆರೋಪವಾಗಿಲ್ಲ ಏನೂ ಆಗಿಲ್ಲ ಬಿಜೆಪಿ ಅವರೇ ತಗೊಂಡಿದ್ದಾರೆ ಆದ್ರೆ ಈಗ ಸಿದ್ದರಾಮಯ್ಯ ಆರೋಪ ಮಾಡ್ತಾ ಇದಾರೆ ನೀವೇ ಎಲ್ಲ ತಿಳ್ಕೋಬೇಕು ಅವರ ಕುತಂತ್ರಗಳ ಮಾಡಿಕೊಂಡು ನಮಗೆ ಸರ್ಕಾರವನ್ನ ತಿರುಗೊಳಿಸಬೇಕಂತ ಪ್ರಯತ್ನ ಪಡ್ತಾ ಇದ್ದಾರೆ ಇದು ಯಾವುದು ನಡೆಯಲ್ಲ ನಮಗೆ ಏಳು ಕೋಟಿ ಜನರ ಆಶೀರ್ವಾದ ಇದೆ ಕಾಂಗ್ರೆಸ್ ಪಕ್ಷಕ್ಕೆ ಏಳು ಕೋಟಿ ಜನರ ಆಶೀರ್ವಾದ ಇರುವ ಕಾಂಗ್ರೆಸ್ ಪಕ್ಷಕ್ಕೆ ನೀವು ಏನೇ ಪ್ರಯತ್ನ ಪಟ್ಟರು ಸರ್ಕಾರವನ್ನು ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹಾಗೆ ದಿನ ನಮ್ಮ ನಾಡಿನ ಎಲ್ಲ ಸಮಸ್ತ ಅಕ್ಕ ತಂಗಿಯರಿಗೆ ಬಂದ ಶುಭಾಶಯಗಳನ್ನು ಹೇಳ್ತಾ ನನ್ನ ಎರಡು ಮಾತಿನ ಅವಕಾಶ ಮಾಡಿಕೊಟ್ಟ ನನ್ನೆಲ್ಲರೂ ಹೊಂದಿಸುತ್ತಾ ಸುತ್ತ ನನ್ನ ಮಾತನ್ನ ಜೈ ಹಿಂದ್ ಜೈ ಕಾಂಗ್ರೆಸ್ నమ్మ అధికార లభిస్తాయి ఈగ